Om shanti. ಸ್ವ ವೆಕ್ತಿತ್ವ ನಿರ್ವಹಣೆ, self management leadership quality. ಸ್ವ ಅರಿವು, ಸೆಲ್ಫ್ ಅವೇರ್ನೆಸ್, ಸ್ವ ನಿಯಂತ್ರಣ, ಸೆಲ್ಫ್ ಕಂಟ್ರೋಲ್, ಜವಾಬ್ದಾರಿ, ಅಕೌಂಟಬಿಲಿಟಿ, ಸಮಯ ನಿರ್ವಹಣೆ, ಟೈಮ್ ಮ್ಯಾನೇಜ್ಮೆಂಟ್ ಇವುಗಳಲ್ಲಿ ಪ್ರತಿಯೊಂದು ವ್ಯಕ್ತಿಯ ಜೀವನವನ್ನು ಶಿಸ್ತುಬದ್ಧ, ಸಮತೋಲನಯುತ ಮತ್ತು ಯಶಸ್ವಿಯಾಗಿ ರೂಪಿಸಿಕೊಳ್ಳಲು ಬಹಳ ಮುಖ್ಯ. ಉದಾಹರಣೆ, ಸ್ವ ಅರಿವು ಇಲ್ಲದೆ ನಾವು ಯಾವ ದಿಕ್ಕಿನಲ್ಲಿ ಹೋಗುತ್ತಿದ್ದೇವೆ ಎಂದು ತಿಳಿಯಲು ಸಾಧ್ಯವಿಲ್ಲ. ಸ್ವ ನಿಯಂತ್ರಣ ಇಲ್ಲದೆ ನಾವು ಆಕಸ್ಮಿಕ ಪ್ರತಿಕ್ರಿಯೆಗಳಲ್ಲಿ ತಪ್ಪು ಮಾಡಬಹುದು. ಜವಾಬ್ದಾರಿ ಇಲ್ಲದೆ ವಿಶ್ವಾಸಾರ್ಹತೆ ಕಳೆದುಕೊಳ್ಳುತ್ತೇವೆ. ಸಮಯ ನಿರ್ವಹಣೆ ಇಲ್ಲದೆ ಜೀವನ ಅಸ್ತವ್ಯಸ್ತವಾಗುತ್ತದೆ. ಹೀಗಾಗಿ ನಾಲ್ಕು ತತ್ವಗಳು ಒಟ್ಟಿಗೆ ಬೆರೆತು ಒಬ್ಬ ಉತ್ತಮ ವ್ಯಕ್ತಿತ್ವವನ್ನು ನಿರ್ಮಿಸುತ್ತದೆ. Om shanti.